ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ NADUGUVEDE ತಾಳಗತಿ ಹೇಳುತ್ತಿದೆ ನೋವಾ ಅನ್ನುವ ಕವಿತೆ. NADUGUVEDE ತಾಳಗತಿ ಹೇಳುತ್ತಿದೆ ನೋವಾ, ಬಿಡುಗಡೆಯ ಭಾಗ್ಯ ಎನ್ನಲುಂಟೆ ಪ್ರೇಮವಾ. NADUGUVEDE ತಾಳಗತಿ ಹೇಳುತ್ತಿದೆ ನೋವಾ, ಬಿಡುಗಡೆಯ ಭಾಗ್ಯ ಎನ್ನಲುಂಟೆ ಪ್ರೇಮವ. ಸುಡುವಗ್ನಿ ಪರೀಕ್ಷೆ ಪ್ರತಿಕ್ಷಣ ಗೆದ್ದರೆ ನಲವ, ಕುಡುಗೋಲ ನಿಡಿದು ಕತ್ತರಿಸಲು ಉಳಿವ. NADUGUVEDE ತಾಳಗತಿ ಹೇಳುತ್ತಿದೆ ನೋವಾ, ಬಿಡುಗಡೆಯ ಭಾಗ್ಯ ಎನ್ನಲುಂಟೆ ಪ್ರೇಮವ. ಸುಡುವಗ್ನಿ ಪರೀಕ್ಷೆ ಪ್ರತಿಕ್ಷಣ ಗೆದ್ದರೆ ನಲವ, ಕುಡುಗೋಲ ನಿಡಿದು ಕತ್ತರಿಸಲು ಉಳಿವ. ಕರಸೋಂಕಿ ಸ್ಪರ್ಶವೊಂದರ ಸೂತ್ರ ನೆಪವೇ, ದರ ನಿಗದಿಪಡಿಸುವೊಬ್ಬರ ವೇಗ ಪಡೆವ ಒಲವೇ. ಸರಸ ವಿರಸದ ಕಡೆತ ಉಕ್ಕಿ ಬರುವಮೃತವೇ, ಥರಥರಧನುಭವ ಮೀಯಸೆ ಅನುಬಂಧವೇ. ಕರಸೋಂಕಿ ಸ್ಪರ್ಶವೊಂದರ ಸೂತ್ರ ನೆಪವೇ, ದರ ನಿಗದಿಸುವೊಬ್ಬರ ವೇಗ ಪಡೆವ ಒಲವೇ. ಸರಸ ವಿರಸದ ಕಡೆತ ಉಕ್ಕಿ ಬರುವಮೃತವೇ, ಥರ ಥರಧನುಭವ ಮೀಯಿಸೆ ಅನುಬಂಧವೇ. ಥರ ಥರಧನುಭವ ಮೀಯಿಸೆ ಅನುಬಂಧವೇ. NADUGUVEDE ತಾಳಗತಿ ಹೇಳುತ್ತಿದೆ ನೋವ, ಬಿಡುಗಡೆಯ ಭಾಗ್ಯ ಎನಲುಂಟೆ ಪ್ರೇಮವ. ಸುಡುವಗ್ನಿ ಪರೀಕ್ಷೆ ಪ್ರತಿಕ್ಷಣ ಗೆದ್ದರೆ ನಲವ, ಕುಡುಗೋಲ ನಿಡಿದು ಕತ್ತರಿಸಲು ಉಳಿವ. ಹಗಲಿರುಳು ಮೊರೆವಾಸೆಗೆ ಬಣ್ಣಿಸೆ ಪದವ, ಹೆಗಲುಗೊಟ್ಟೆದ್ದ ಬಾರ ಕುಸಿವ ಕಡೆ ಕ್ಷಣ ಕ್ಷಣವ. ನಗದಳಲ ಪ್ರಕಟಿಸುವ ಹೂವ ಮೊಗ ಚೆಲುವ, ನಗವಾಗಬಹುದೇ ಪ್ರೀತಿ ನೀಡಿ ಉತ್ತರವ. ಹಗಲಿರುಳು ಮೊರೆವಾಸೆಗೆ ಬಣ್ಣಿಸೆ ಪದವ, ಹೆಗಲುಗೊಟ್ಟೆದ್ದ ಬಾರ ಕುಸಿವ ಕಡೆ ಕ್ಷಣವ. ನಗದಳಲ ಪ್ರಕಟಿಸದ ಹೂಮೊಗ ಚೆಲುವ, ನಗವಾಗಬಹುದೇ ಪ್ರೀತಿ ನೀಡಿ ಉತ್ತರವ. ನಗವಾಗಬಹುದೇ ನೀಡಿ ಉತ್ತರವ. NADUGUVEDE ತಾಳಗತಿ ಹೇಳುತ್ತಿದೆ ನೋವ, ಬಿಡುಗಡೆಯ ಭಾಗ್ಯ ಎನಲುಂಟೆ ಪ್ರೇಮವ. ಸುಡುವಗ್ನಿ ಪರೀಕ್ಷೆ ಪ್ರತಿಕ್ಷಣ ಗೆದ್ದರೆ ನಲವ, ಕುಡುಗೋಲ ನಿಡಿದು ಕತ್ತರಿಸಲು ಉಳಿವ. ಸಿಕ್ಕು ಸಿಗದಂತೊಗೆವ ತುಂಟತನ ಸಹಿಸುವ, ನಕ್ಕು ಸ್ವೀಕರಿಸೆ ದೃಢತೆ ಆಗಿ ನವೋಲ್ಲಾಸವ. ಬಿಕ್ಕುತ್ತಿಹುದೇ ನೆನೆ ನೆನೆದು ಸವಿ ಹಳತೆಲ್ಲವ, ದಿಕ್ಕುಗಾಣದಂತಲೆವ ದಿಠ ವಿಧಿಯಾಟವ. ಸಿಕ್ಕು ಸಿಗದಂತೊಗೆವ ತುಂಟತನ ಸಹಿಸುವ, ನಕ್ಕು ನಗಿಸೆ ದೃಢತೆ ಆಗಿ ನವೋಲ್ಲಾಸವ. ಬಿಕ್ಕುತ್ತಿಹುದೇ ನೆನೆ ನೆನೆದು ಸವಿ ಹಳತೆಲ್ಲವ, ದಿಕ್ಕುಗಾಣದಂತಲೆವ ದಿಟಿ ದಿಟ ವಿಧಿಯಾಟವ. ದಿಕ್ಕು ಗಾಣದಂತಲೆವ ದಿಟ ವಿಧಿಯಾಟವ.
NADUGUVEDE ತಾಳಗತಿ ಹೇಳುತ್ತಿದೆ ನೋವ, ಬಿಡುಗಡೆಯ ಭಾಗ್ಯ ಎನಲುಂಟೆ ಪ್ರೇಮವ, ಸುಡುವಗ್ನಿ ಪರೀಕ್ಷೆ ಪ್ರತಿಕ್ಷಣ ಗೆದ್ದರೆ ನಲವ, ಕುಡುಗೋಲ ನಿಡಿದು ಕತ್ತರಿಸಲು ಉಳಿವ, ಕುಡುಗೋಲ ನಿಡಿದು ಕತ್ತರಿಸಲು ಉಳಿವ, ಕುಡುಗೋಲ ನಿಡಿದು ಕತ್ತರಿಸಲು ಉಳಿವ. ನಮಸ್ಕಾರ.